जिंदगी तो बेवफा है, एक दिन ठुकराएगी। जिंदगी तो बेवफा है, एक दिन ठुकराएगी। मौत महबूबा है, मौत महबूबा है, अपने साथ लेकर जाएगी।
ನಮಸ್ಕಾರ ವೀಕ್ಷಕರೇ, ಇದು ಒಂದು ಹೃದಯ ವಿದ್ರಾವಕ ಘಟನೆ. ಸೋಹೇಲ್ ಅನ್ನುವ 23-24 ವರ್ಷದ ಯುವಕ ಕೆಲಸ ಮಾಡ್ತಾ ಇರ್ತಾನೆ. ಥರ್ಡ್ ಫ್ಲೋರ್ನಿಂದ ಈ ಆಲ್ನಳ್ಳಿ ಹದ್ದಿನಲ್ಲಿ, ಅಂದರೆ ಲಿಮಿಟ್ನಲ್ಲಿ ಥರ್ಡ್ ಫ್ಲೋರ್ನಲ್ಲಿ ಮನೆ ಕಟ್ಟುವಾಗ ಮೇಲಿಂದ ಬಿದ್ದು ಸಾಯ್ತಾನೆ. 11:30 12 ಗಂಟೆಗೆ ಈ ಘಟನೆ ನಡೀತದಂತೆ. ನಮಗೆ ಆಮೇಲೆ ಕರೆ ಮಾಡಿ ಅವ್ರು ಹೇಳಿದರು. ಇಲ್ಲಿ ಮಕ್ಸೂದ್ ಅಂತ ಹೇಳಿ ಅವರ ಅಣ್ಣ ಪಾಪ ಬೇಸರದಿಂದ ಏನಾಯಿತು ಅಂತ ಹೇಳ್ತಾನೆ. ಇಲ್ಲಿ ಮೂರನೇ ಮಹಡಿಯಿಂದ ಕೆಳಗಡೆ ಬಿದ್ದಾಗ ರಕ್ತ ಸಿಕ್ತವಾಗಿದ್ದ ಆತನನ್ನ ಕಿವಿ ಮೂಗಿನಿಂದ ರಕ್ತ ಬರ್ತಾ ಇತ್ತು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಾಗ ಆತ ತೀರ್ಕೊಳ್ತಾನೆ. ಇಲ್ಲಿ ಒಂದು ಕೆಟ್ಟ ಸಂಪ್ರದಾಯ ಅಂತಿರೋ ಅಥವಾ ಕೆಟ್ಟ ಘಟನೆ ಅಂತಿರೋ ಇದು ಜರುಗಿದೆ. ಸುನೀಲ್ ಅಂತ ಹೇಳಿ ಆತ ಈ ಕನ್ಸ್ಟ್ರಕ್ಷನ್ ಓನರ್ ಅಂತೆ. ಆತ ಮಧ್ಯಾಹ್ನ 12 ಗಂಟೆಯಿಂದ ಕೂಡ ಏನಾಗಿದೆ, ಯಾಕಾಗಿದೆ, ನಮ್ಮವ್ರು ಏನಾಗಿದ್ದಾರೆ ಅಂದ್ರೆ ಸುರಕ್ಷಿತ ಟೋಟಲಿ ನಿಲ್ಲಿದೆ. ವೀಕ್ಷಕರೇ, ಈ ಸೋಹೇಲ್ ಎಷ್ಟು ಜನರನ್ನು ಗಳಿಸಿದ್ದಂದ್ರೆ ಅಲ್ಲಿ ನೋಡಿದ ಜನಸ್ತೋಮ ಗೊತ್ತಾಗ್ತದೆ. ಸುನೀಲ್ ಅನ್ನುವ ಈ ಕನ್ಸ್ಟ್ರಕ್ಷನ್ ಓನರ್ ಏನಿದಾರಲ್ಲ, ಸೌಜನ್ಯಕ್ಕೆ ಕೂಡ ಬರಲಿಲ್ಲ. ಅಂದ್ರೆ ಯಾರು ಹಾಳಾಗೋದ್ರೇನು ನಮಗೆ ಮನೆ ಕಟ್ಟಿ ಕೊಟ್ಬಿಡಿ, ಯಾರು ಸಮಾಧಿ ಆದ್ರೇನು ನಮಗೆ ಮನೆ ಕಟ್ಟಿ ಕೊಟ್ಬಿಡಿ ಅನ್ನೋ ಅರ್ಥದಲ್ಲಿ. SAFETY ಇಲ್ಲ, ಹೆಲ್ಮೆಟ್ ಇಲ್ಲ, ಹಗ್ಗ ಇಲ್ಲ, ಏನಿದ್ರು ಕೂಡ ಬದುಕಿದ್ರೆ ಬದುಕ್ರಿ, ಇಲ್ಲಾಂದ್ರೆ ಸಾಯಿರಿ, ನಮಗೆ ಮನೆ ಕಟ್ಟಿ ಕೊಟ್ಬಿಡಿ ಸಾಕು ಅನ್ನೋ ಅರ್ಥದಲ್ಲಿ. ನಾವು ನಂಬರ್ ತಗೊಂಡಾಗ ಅವ್ರಿಗೆ ಕೂಡ ಕಾಲ್ ಮಾಡಿದ್ವಿ ನಾವು, ಇಲ್ಲ ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ, ಅಸಲ್ ಬರಲೇ ಇಲ್ಲ ಅಂತ ಹೇಳ್ಕೊಳ್ಳಿ. ಇಲ್ಲಿ ಯಾರು ಬಿದ್ರೇನು ಸತ್ರೇನು, ಯಾರನ್ನೋ ಒಬ್ರನ್ನ ಕಳಿಸ್ತಾರೆ, ಅವ್ರು ಹೇಳ್ತಾರೆ ನೀವು ಬೈಕ್ನಿಂದ ಬಿದ್ದೀನಿ ಅಂತ ಹೇಳ್ರಿ, 1 ಲಕ್ಷ ರೂಪಾಯಿ ನಿಮಗೆ ಇನ್ಶೂರೆನ್ಸು ಅವು ಇವು ಕೊಡಿಸ್ತೀವಿ ಅಂತ.
ವೀಕ್ಷಕರ, ಸಾವಿಗೆ ಬೆಲೆ ಇಲ್ವಾ? ಇಲ್ಲಿ ನೋಡಿ, ಪಾಪ ಆ ಹೆಣ್ಮಗಳು ಈಗ ಮದುವೆಯಾಗಿ 3 ತಿಂಗಳಂತೆ. ಸ್ನೇಹಿತರೆಲ್ಲ ನಿಜವಾಗ್ಲೂ ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ ಓನರ್ ಮೋಸ್ಟ್ಲಿ ನಾವು ಅಲ್ಲಿ ಏನಾದ್ರೂ ಬಂದ್ಬಿಟ್ರೆ ಧರ್ಮದ ಏಟು ಕೊಟ್ಟು ಬಿಡ್ತಾರೆ ಅನ್ನೋ ಅರ್ಥದಲ್ಲಿ ತಪ್ಪಿಸಿದ್ರೇನೋ ಗೊತ್ತಿಲ್ಲ. ಇಲ್ಲಿ ನಿಜವಾಗ್ಲೂ SAFETY ಇಲ್ಲ ಅಂದಮೇಲೆ ಅವರ ಮೇಲೆ ಒಂದು FIR ಆಗಿದೆ. ಈ ರೀತಿ ಆಗ್ಬಾರ್ದು. ಅವ್ರು ಹೇಳೋದು, ಅವ್ರ ಅಣ್ಣ ಹೇಳೋದು, ನಮ್ಮ ಮನೆಯ ದೀಪ ಏನೋ ಆರಿತು, ಎಲ್ಲರಿಗೂ ಹಿಂಗಾಗಬಾರ್ದು, ಇಂಥವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಎಲ್ಲ ಚಿತ್ರಣವನ್ನ ನಾವು ತೋರಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ. ನಮಸ್ಕಾರ. ಹೆಸರು ನದೀಮುಲ್ ಅವರು ಈಗೇನು ತೀರ್ಕೊಂಡಿದಾರಲ್ಲ, ಈ ಸ್ಟೇಷನಲ್ಲಿ FIR ಆಗ್ತದಲ್ಲ, ಈಗ ನಿಮ್ಮ ಜೊತೆ ಕೆಲಸ ಮಾಡ್ತಾಯಿದ್ದಾರ ಅಥವಾ ಪರಿಚಯನ ಹೆಂಗೆ ಅವರು?
ನದೀಮುಲ್ಲಾ ಅಂತ. ಹಾಂ, ಹ್ಞೂ ಸರ್.
ಅವ್ರ ಹೆಸರೇನು?
ಇಲ್ಲ ಸರ್, ನಮ್ಮ ಜೊತೆಯಲ್ಲಿನೇ ಕೆಲಸ ಮಾಡೋರು. ಅವ್ರ ಹೆಸರು ಸುಹೇಲ್ ಅಂತ.
ಸೊಹೇಲ್.
ಸುಹೇಲ್.
ಹಾಂ, ಏನಾಗಿತ್ತು ಈಗ ನಿಮ್ಮ ಬಟ್ಟೆ ಮೇಲೆ ಕೂಡ ರಕ್ತ ಆಗಿದೆ, ಎಲ್ಲಿ ಮ್ಯಾಲಿಂದ ಬಿದ್ದಿರ ಅಂತ ಗೊತ್ತಾಯ್ತು, ಹೌದಾ?
ಹ್ಞೂ ಸರ್, ಮೇಲಿಂದ ಬಿದ್ದಿರೋದು.
ಆಗಿದ್ದೇನಾಗಿತ್ತು ಸ್ವಲ್ಪ ತಿಳಿಸ್ತೀರಾ?
ಸರ್, ಅಲ್ಲಿ ಮೇಲ್ಗಡೆ ಶೀಟ್ ಇತ್ತು.
ಹಾಂ,
ಆ ಶೀಟು ಎಳ್ಯಕ್ಕೆ ಹೋಗಿ ಕಾಲು ಜಾರ್ಬಿಟ್ಟು ಮೇಲ್ಗಡೆಯಿಂದ ಬಿದ್ದು.
SAFETY ಇದ್ದಿದ್ದಿಲ್ಲ ಅಂತ ಹೇಳಿದರು ಅವರು.
ಅದೇ ಸರ್, SAFETY ಏನು
ಆ ಬಿಲ್ಡಿಂಗ್ನಲ್ಲಿ SAFETY ಯಾವುದೂ ಇದ್ದಿದ್ದಿಲ್ಲ ಕನ್ಸ್ಟ್ರಕ್ಷನಲ್ಲಿ.
ಇಲ್ಲ ಸರ್, ಏನಿಲ್ಲ.
ಈಗ ನಿಮ್ಮ ಮಾತಿನಲ್ಲಿ ಕೂಡ ಬೇಸರ ಇದೆ. ಈಗ
ಇಲ್ಲ ಸರ್, ಈಗ ನಮ್ಮ ಹುಡುಗನೇ ಹೊಂಟೋಗ್ಬಿಟ್ಟಿದೆ ಸರ್, ನಾವು ಹೆಂಗೆ ಹೇಳೋಕ್ಕಾಯ್ತದೆ ಸರ್?
ನಿಮ್ಗೇನಾಗಬೇಕು ಅವರು?
ಸರ್, ನಮ್ಮ ತಮ್ಮ ಥರ ಸರ್ ಅವರು.
ತಮ್ಮ ರೀತಿ ಅಂದರೆ ನಿಮ್ಮ ಫ್ರೆಂಡ್ ಕೂಡ ಇದ್ದೀರಿ ನೀವು, ಹೌದಾ?
ತಮ್ಮ
ಸೊ ಆ ಬೇಸರ ಇದೆ ನಿಮಗೆ.
ಏನು ಕಷ್ಟ ಸುಖ ಬಂದ್ರೂ ಅವರು ಹೇಳೋದು ನಮಗೆ, ಈ ಥರ ಆಯ್ತಣ್ಣ, ಈ ಥರ ಆಯ್ತು ಅಂತ ಎಲ್ಲ ಹೇಳೋದು. ಹ್ಞೂ ಸರ್.
ಈಗ ಈ ಬಗ್ಗೆ ಅಂದರೆ SAFETY ಬಗ್ಗೆ ಏನಾದರೂ ಹೇಳಿದ್ರು ಅವರು?
ಸರ್,
ಹಿಂಗಾಗಿದೆ ಅಂತ ಓನರ್ಗೆ ಯಾರೋ ಸುನೀಲ್ ಅಂತಿದ್ದಾರಲ್ಲ ಕನ್ಸ್ಟ್ರಕ್ಷನ್ ಅವ್ರಿಗೆ, ಆದರೂ ಅವ್ರು ನೆಗ್ಲೆಕ್ಟ್ ಮಾಡಿದರು.
ಅವ್ರಿಗೆ 3-4 ಸತಿ ಹೇಳಿದ್ದೀನಿ ಸರ್. ಹ್ಞೂ.
ಮಕ್ಸೂದ್ ಅಹ್ಮದ್ ಅಂತ.
ಮಕ್ಸದವ್ರು ಏನಾಗಿದೆ ಈಗ ತೀರ್ಕೊಂಡವ್ರು ಯಾರು, ಏನಾಗಬೇಕು ನಿಮಗೆ?
ಸರ್, ನನ್ನ ತಮ್ಮ ಆಗಬೇಕು ಅವನು, ತಮ್ಮ ಆಗಬೇಕು
ಹಾಂ, ಏನಾಗಿತ್ತು ಸರ್ ಅದು?
ಸರ್. ಬೆಳಗ್ಗೆ ಕೆಲಸಕ್ಕೆ ಅಂತ ಹೋಗಿದ್ದು.
ಹಾಂ,
ಆಮೇಲೆ ಒಂದು 11:30, 12 ಗಂಟೆ ಅಷ್ಟರಲ್ಲಿ ಕಾಲ್ ಬಂತು, ಈ ಥರ ಮೇಲ್ಗಡೆಯಿಂದ ಬಿದ್ದಿದ್ದಾನೆ ಮೂರನೇ ಮಾಡಿ ಮೇಲಿಂದ.
ಥರ್ಡ್ ಫ್ಲೋರಿಂದ ಬಿದ್ದಿದ್ದಾರೆ.
ಹಾಂ, ಥರ್ಡ್ ಫ್ಲೋರಿಂದ ಬಿದ್ದಿದ್ದಾನೆ.
ಹ್ಞೂ
ಸಿವಿಯರ್ ಇಂಜುರಿ ಆಗಿದೆ, ಬ್ರೈನಿಂದ ಎಲ್ಲ ರಕ್ತ ಬಂದಿದೆ, ಕಿವಿಯಿಂದ ಮೂಗಿಂದ ಎಲ್ಲ ರಕ್ತ ಬಂದಿದೆ, ಬೇಗ ಬನ್ನಿ ಅಂತ.
ಹ್ಞೂ
ಸೊ ನಾವೆಲ್ಲ ಬೇಗ ಬಂದ್ವಿ. ಆಗ ಹಾಸ್ಪಿಟ್ಲಲ್ಲಿ ಬಂದು ನೋಡಿದಾಗ ಇಲ್ಲ ಸರ್, ಉಸಿರಾಡ್ತಿದ್ದ.
ಸ್ಪಾಟ್ನಲ್ಲೇ ತೀರ್ಕೊಂಡಿದ್ರಾ? ಹಾಂ
ಹಾಸ್ಪಿಟಲ್ ತಗೊಬಂದಾಗ ಅದಾದಮೇಲೆ ಇಲ್ಲಿ ತೀರ್ಕೊಬಿಟ್ಟಿದ್ದ.
ಸರ್, ಈಗ ತಾವು FIR ಮಾಡಿಸಿದ್ರಲ್ಲ ಆಲನಹಳ್ಳಿ ಸ್ಟೇಷನ್ನಲ್ಲಿ, ಈಗೇನು ಕನ್ಸ್ಟ್ರಕ್ಷನ್ ಓನರ್ ಇದ್ದಾರಲ್ಲ, ಮಧ್ಯಾಹ್ನದಿಂದ ಫೋನ್ ಮಾಡಿದ್ರೆ ಸ್ಪಂದಿಸ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಸರಿಸುಮಾರು 1 ಮಹಡಿ. ಹೌದು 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 ಸರ್. ಮಧ್ಯಾಹ್ನದಿಂದ ಅಂತಲ್ಲ ಸರ್, ಅವ್ರು ಬೆಳಗಿಂದನೂ ಅದು ಸ್ಪಾಟ್ಗೆ ಬರೀ ವರ್ಕರ್ಸ್ನ ಬಿಟ್ಟು ಹೋಗಿರೋದು ಅಷ್ಟೇ ಅವರು ಹುಡುಗರ್ನ.
ಹಾಂ
ಅದಾದ್ಮೇಲೆ ಬಂದೇ ಇಲ್ಲ ಅವರು.
ಹ್ಞೂ
ಅದಾದಮೇಲೆ ಈ ಥರ ಬಿದ್ದಿದ್ದಾರೆ ಅಂತ ಹೇಳಿದ್ಮೇಲೂ ಯಾವುದೇ ರೀತಿಯ ವಿಚಾರಣೆ ಏನಾಗಿದೆ ಏನಂತದ್ದು ಅಂತ ವಿಚಾರಿಸಿಲ್ಲ ಬಂದು.
ಹ್ಞೂ
ಅದಾದಮೇಲೆ ಕಾಲ್ ಮಾಡು ರೆಸ್ಪಾನ್ಸ್ ಮಾಡಿಲ್ಲ. ಕಾಲ್ ಮಾಡಿದಾಗ ನಾನು ಔಟ್ ಆಫ್ ಸ್ಟೇಷನ್ ಇದ್ದೀನಿ, ಬರೋಕ್ಕಾಗಲ್ಲ ಅಂತ ಹೇಳಿದಾರಂತೆ.
ಹ್ಞೂ
ನಮ್ಮ ಜೊತೆ ಅಂತೂ ಯಾವುದೇ ರೀತಿಯ ಮಾತುಕತೆ ಆಗಿಲ್ಲ ಅವ್ರದ್ದು.
ಓಕೆ.
ಆ ಥರ ಆಗಿದೆ.
ಸೊ ಈಗ ಅವರಂತೂ ಬಂದಿಲ್ಲ ಸ್ಪಾಟ್ನಲ್ಲಿ, ಯಾರನ್ನೂ ಕಳಿಸಿ ರೆಸ್ಪಾನ್ಸ್ ತೋರಿಸಿಲ್ಲ.
ಹಾಂ, ಇಲ್ಲ ಇಲ್ಲ, ಬೇರೆಯವರು ಯಾರೂ ಬಂದಿಲ್ಲ, ಬೇರೆ ಯಾರೂ ಬಂದಿಲ್ಲ, ಎಲ್ಲ ನಾವೇ ನೋಡಿದ್ದು ಇಲ್ಲಿ ಅಲ್ಲಿಂದ ಅಂತ.
ಸೊ ಈಗ ಸಾವಿಗೆ ಕಾರಣ SAFETY ಸರಿ ಇದ್ದಿದ್ದಿಲ್ಲ ಅಂತ ಹೇಳ್ತಾರೆ, ಹೌದಾ?
SAFETY ಸರಿ ಇರಲಿಲ್ಲ, ಹೌದು ಸರ್. ಯಾಕಂದರೆ ಅವರು ಥರ್ಡ್ ಫ್ಲೋರಿಂದ ಬಿದ್ದಿದ್ದಾರೆ ಅಂದಮೇಲೆ ಅವ್ರಿಗೆ ಯಾವುದೇ ರೀತಿಯ ಒಂಥರ ಮುಂಜಾಗ್ರತೆಯಾಗಿ ಏನೇನು ತಗೋಬೇಕಾಗಿತ್ತು ಅದನ್ನೆಲ್ಲ ಏನು ತೊಗೊಂಡಿರಲಿಲ್ಲ.
ಹಾಂ ಹಾಂ ಓಕೆ
ಅವ್ರು ನಾರ್ಮಲಾಗಿ ಒಂದು ಹಗ್ಗನೂ ಕಟ್ಟಿರಲಿಲ್ಲ ಸಹ ಅವ್ರಿಗೆ.
ಓಕೆ.
ಹಾಗೆ ಮೇಲ್ಗಡೆಯಿಂದ ಬಿದ್ದಿದ್ದಾರೆ ಅಂದರೆ ಯಾವುದೇ ರೀತಿ ಇದ್ದಿರಲಿಲ್ಲ, ಅವ್ರಿಗೆ SAFETY ಇರಲಿಲ್ಲ ಅಂತ ಇದಾಗ್ತದೆ.
ಸೊ ಈ ಕನ್ಸ್ಟ್ರಕ್ಷನ್ ಕಂಪ್ನಿಯವ್ರ ನೆಗ್ಲಿಜೆನ್ಸೇ ಕಾರಣ ಇದು.
ಹೌದು ಸರ್, ನೆಗ್ಲಿಷೆನ್ಸು ಮತ್ತು ಅದು ಆದರೂ ಸಹ ಒಂದು ಇರ್ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ ಅವ್ರ ಹತ್ರ ಸರ್.
ಹ್ಞೂ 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 ಹ್ಞೂ
ಯಾವುದೇ ರೀತಿ ಈಗ ಇಷ್ಟೊತ್ತಾಗಿದ್ರು ಅವ್ರು ಬಂದು ಮಾತುಕತೆ ಏನೂ ಆಗಲಿಲ್ಲ.
ಹ್ಞೂ
ಅದಾದಮೇಲೆ ಯಾರನ್ನೋ ಒಬ್ರನ್ನ ಕಳಿಸಿದ್ರು ಅವರು.
ಹ್ಞೂ
ನಾನು ಅವ್ರು ಏನೋ ಆಗಬೇಕು ಅವ್ರಿಗೆ ಏನೋ ಅಂದ್ಕೊಂಡು ಬಂದರು.
ಹ್ಞೂ
ಬಂದ್ಬಿಟ್ಟು ಬೈಕಿಂದ ಬಿದ್ದಿರೋದಂತ ಹೇಳಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸ್ಕೊಡ್ತೀವಿ ಅದು ಇದು ಅಂದರು.
ಓಕೆ ಓಕೆ.
ಅದಾದಮೇಲೆ ನಂಗೆ ಗೊತ್ತಿರಲಿಲ್ಲ ಅವ್ರು ಅವ್ರ ಕಡೆಯಿಂದ ಅಂತ.
ಹ್ಞೂ
ವಾಪಸ್ ಈಗ ಬಂದಾಗ ಅವರು ಹೇಳಿದ್ರು ಅದನ್ನು, ನಾನು ಮೊದಲೇ ಬಂದು ಮಾತಾಡಿದ್ನಲ್ಲ ನಿಮಗೆ ಅಂತ.
ಹ್ಞೂ ಹ್ಞೂ
ಈಗ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಓಕೆ.
ದುಡ್ಡೇನು ಪರಿಹಾರ ಅಲ್ವಲ್ಲ ಸರ್ ಅದಕ್ಕೆ, ಸಾವಿಗೆ ದುಡ್ಡು ಪರಿಹಾರ ಆಗುತ್ತಾ?
ಅಲ್ಲ, ಜೀವಕ್ಕೆ ಬೆಲೆ 1 ಲಕ್ಷನಾ?
ಹೌದು, ಅದೇ ಅಂದರೆ ಸರ್ ದುಡ್ಡು ಪರಿಹಾರನೇ ಅಲ್ವಲ್ಲ ಸರ್ ಅದಕ್ಕೆ.
ಹ್ಞೂ.
ಇನ್ನು ಮುಂದಕ್ಕೆ ಬೇರೆಯವ್ರಿಗೂ ಆ ಥರ ಆಗಬಾರ್ದು ಅನ್ನೋದಕ್ಕೆ ಆ ಏನಿದೆ ಅದು ಕಂಪನಿ ಏನಿದೆ ಅವ್ರಿಗೆ ಕರೆಕ್ಟಾಗಿ ಒಂದು ಏನಿದೆ ಕಾನೂನುಬದ್ಧ ಕ್ರಮ ತಗೋಬೇಕು ಅಂತ ಅಷ್ಟೇ ಸರ್.
ಸೊ ಈ ಅಪಘಾತದಲ್ಲಿ ತೀರ್ಕೊಂಡ್ರಲ್ಲ, ಅವ್ರ ಹೆಸರೇನಂದ್ರಿ?
ಸುಹೇಲ್ ಅಂತ
ಸುಹೇಲ್ ಅವ್ರಿಗೆ ಮದುವೆಯಾಗಿ ಎಷ್ಟು ತಿಂಗಳಾಗಿತ್ತು?
ಸರ್. ಈಗ 3 ತಿಂಗಳು ಸರ್ ಅಷ್ಟೇ.
ಸೊ ಅವ್ರಿಗೀಗ ಹೋದ್ರಲ್ಲ ಅವರೇ ಮೇಡಮ್ ಅವರು.
ಹೌದು, ಅವ್ರ ವೈಫ್ ಅವರು 19 ಇಯರ್ಸ್ ಆ ಹುಡುಗಿಗೆ ಈಗ.
ಹಾಂ, ಓಕೆ. ಸೊ ಈ ಮೂಲಕ ನಮ್ಮ ವಾಹಿನಿ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈಗ ಒಂದು?
ಸರ್, ಈ ಮೂಲಕ ಏನು ಹೇಳೋದಂದರೆ ಯಾವುದೇ ವರ್ಕರ್ಸ್ನ ಇವರು ಕರೆಸ್ಕೊಂಡ್ರು ಆ ಮನೆಯವ್ರಿಗೆ ನೋಡಬೇಕು ಸರ್, ಏನು ಮುಂಜಾಗ್ರತಾ ಕ್ರಮ ತಗೋಬೇಕು, ಆ ವರ್ಕರ್ಸ್ದು ಜೀವಕ್ಕೂ ಬೆಲೆ ಇದೆ ಅನ್ನೋದನ್ನ ಒಂದು ಅರ್ಥ ಮಾಡ್ಕೋಬೇಕು ಅಂತಾರೆ ಸರ್.
ಹ್ಞೂ
ಇನ್ನೇನಿಲ್ಲ, ಸ್ಪಂದಿಸಬೇಕು ಸರ್.
ಫಸ್ಟ್ ಬಂದು ಸ್ಪಂದಿಸ್ಬೇಕು, ನಿಮ್ಮ ಜೊತೆಗೆ ನಾವು ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್.
ಏನಾಗಿದೆ ಅಂತ ಅದು ಕೇಳಬೇಕಲ್ವ ಸರ್, ಅದು ಮಾನವೀಯತೆ ಅಲ್ವಾ? ಅದು ಅಷ್ಟು ಮಾನವೀಯತೆ ಇಲ್ಲ ಅಂದ್ರ ಮೇಲೆ ಅವ್ರ ವರ್ಕರ್ ಮನ ಸಂಪಾದನೆ ಮಾಡೋಕ್ಕೋಸ್ಕರ ಒಂದು ಸಂಪನ್ಮೂಲ ಅನ್ಕೊಂಡಿದ್ದಾರೆ ಅಷ್ಟೇ ಹೊರತು ಅವ್ರದ್ದೇನಿದೆ ಅವ್ರದ್ದೇನು ಅಷ್ಟೇ ಇದೆ ಅದು.
ಸೊ ಯಾರು ಸತ್ರೇನೋ ಅವ್ರದ್ದು ಮೇಲೆ ಸೌಧ ಕಟ್ಟಬೇಕು ಅಂತ ಕೂತ್ಕೊಂಡಿದ್ದಾರೆ.
जिंदगी तो बेवफा है, एक दिन ठुकराएगी। जिंदगी तो बेवफा है, एक दिन ठुकराएगी मौत महबूबा है। मौत महबूबा है, अपने साथ लेकर जाएगी।